Hello friends, welcome to Rishu Kitchen. ಈಗ ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಇದು ನಾನೆಲ್ಲ ಮಾಡ್ತಾ ಇರೋದು, ಇದನ್ನು ಮತ್ತೆ ಮಾಡ್ತಾ ಇರೋದು. ಇದು ಅವ್ರದ್ದು ಸ್ಪೆಷಲ್ ರೆಸಿಪಿ ಇದು. ಈಗ ಪ್ಯಾನಿಗೆ ನಾನು ಆಲ್ರೆಡಿ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ದೊಡ್ಡದು ದೊಡ್ಡ ಆನಿಯನ್ನು ಉದ್ದ ಹೆಚ್ಕೊಂಡು ಅದನ್ನು ಹಾಕ್ಕೊಂಡು ಹಾಕ್ಕೊಳ್ಬೇಕೀಗ. ಅದು ಒಂದು ಗೋಲ್ಡನ್ ಕಲರ್ ಬರೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವತ್ತು ಎಣ್ಗಾಯಿ ಮಾಡ್ತಾ ಇರೋದು ನಮ್ಮ ಅತ್ತೆನೇ. ಅವರಿಗೆ ಮೂರು ಜನ ಮಕ್ಕಳು. ಅವ್ರ ಮಕ್ಕಳಿಗೆ ಈ ಥರ ಎಣ್ಗಾಯಿ ಮಾಡೋದು ತುಂಬ ಇಷ್ಟ. ಅದಕ್ಕೆ ಅವ್ರದ್ದು ಸ್ಪೆಷಲ್ ರೆಸಿಪಿ ನಾನು ನಿಮಗೀಗ ತೋರಿಸ್ತಾ ಇರೋದು, ಅವರು ಹೇಗೆ ಮಾಡ್ತಾರೆ ಅಂತೇಳಿ. ಈಗ ನೋಡಿ, ಇದು ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಎಣ್ಗಾಯಿ ಚಪಾತಿ, ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಬಿಸಿ ಬಿಸಿ ಅನ್ನಗೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಎರಡು ಲವಂಗ ಮತ್ತು ಒಂದು ಚಿಕ್ಕದು ಚಕ್ಕೆ ಹಾಕ್ಕೊಳ್ಬೇಕು ಇದಕ್ಕೆ. ಈ ಥರ ಟ್ರೈ ಮಾಡಿ ಹೇಗೆ ರೆಸಿಪಿ ಬರುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಚಕ್ಕೆ ಚಿಕ್ಕ ಚಿಕ್ಕದು ಕಟ್ ಮಾಡಿಕೊಂಡು ಒಂದು ಎರಡು ಮೂರು ಪೀಸ್ ಹಾಕ್ಕೊಂಡಿದ್ದೀನಿ ಲವಂಗ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಆಫ್ ಮಾಡಿಬಿಡೋಣ ಗ್ಯಾಸನ್ನ. ನಾಲ್ಕೈದು ಲವಂಗನೂ ಹಾಕಿದ್ದೀನಿ. ಬರೀ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕ್ಕೊಂಡಿರೋದು. ಇದನ್ನು ಫ್ರೈ ಆಗಿದೆ. ಈಗ ಈಗ ಜಾರಿಗೆ ನಾವು ತೆಂಗಿನಕಾಯಿ ನಾನು ಆಲ್ರೆಡಿ ನಾನು ಜಾರಿಗೆ ಹಾಕಿಟ್ಟಿದ್ದೀನಿ. ಈಗ ಜಾರಿಗೆ ಏನು ತೆಂಗಿನಕಾಯಿ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಈಗ ಫ್ರೈ ಆಗಿರೋದು ಈ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಬೇಕು. ಮತ್ತು ಒಂದು ಐದು ಕೆಂಪು ಮೆಣಸು ಹಾಕ್ಕೊಳ್ಬೇಕು ಇದಕ್ಕೆ. ಮತ್ತು ಎರಡು ಟೊಮೆಟೊ, ಇದು ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಇನ್ನೊಂದು ಸತಿ ಪ್ಯಾನ್ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಇದಕ್ಕೂ ಒಂದು ಈರುಳ್ಳಿ, ದೊಡ್ಡದು ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಬದನೆಕಾಯಿನ ಮ ನಾಲ್ಕು ಸ್ಲಿಟ್ ಮಾಡಬೇಕು, ಅಂದರೆ ತೊಟ್ಟಿರಬೇಕು, ನಾಲ್ಕು ಸ್ಲಿಟ್ ಮಾಡಬೇಕು. ಈಗ ನೋಡಿ, ಅದು ಏನು ಫೈನ್ ಪೇಸ್ಟ್ ಆಗಿದೆಯೋ ಅದು ಬದನೆಕಾಯಿ ಒಳಗೆ ಸ್ಟಫ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈ ಥರ ಸ್ಟಫ್ ಮಾಡಬೇಕು. ಈಗ ಮಧ್ಯ ಈ ಥರ ಸ್ಟಫ್ ಮಾಡಿ ಅದು ಆನಿಯನ್ನೆಲ್ಲ ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ, ಯಾಕಂದರೆ ಆಮೇಲೆ ಹಾಕೋಣ ಅಂತ, ಇಲ್ಲಾಂದರೆ ಫುಲ್ ಕಂಟು ಹೋದಂಗೆ ಆಗಿಬಿಡುತ್ತೆ. ಈಗ ನೋಡಿ, ಈ ಥರ ಸ್ಟಫ್ ಮಾಡಿ ಒಂದೊಂದೇ ಹಾಕ್ಕೊಳ್ಬೇಕು ಬದನೆಕಾಯಿನ ಎಣ್ಣೆಗೆ. ಎಣ್ಣೆಲೆ ಆ ಮಸಾಲೆ ಬೇಯಬೇಕು ಅಂತೇಳಿ ಈ ಥರ ಮಾಡಿ ಹಾಕೋದು. ಈಗ ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು ಇದನ್ನು. ಒಂದು ಐದು ನಿಮಿಷ ಹೀಗೆ ಬೇಯಲಿ. ತಿರ್ಗಾ ಲಿಡ್ ತೆಗೆದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಅರ್ಧ ಸ್ಪೂನಷ್ಟು, ನಾನು ಕಲ್ಲುಪ್ಪು ಯೂಸ್ ಮಾಡ್ತಾ ಇರೋದು ಇದಕ್ಕೆ, ಉಪ್ಪು ಹಾಕ್ಕೊಂಡು ತಿರ್ಗಾ ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡಬೇಕು. ಈಗ ನೋಡಿ, ಇದು ಸಾಫ್ಟಾಗಿ ಆಗಿದೆ, ಬೆಂದಿದೆ ಅಂತ ಅರ್ಥ. ನೋಡಿ, ಮುಟ್ಟಿದ್ರೆ ಅದು ಒಳಗೆ ಹೋಗ್ತಾಯಿದೆ, ಬೆಂದಿದೆ ಅಂತ ಅರ್ಥ ಇದು. ಈಗ ಏನು ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಬಿಡೋಣ. ಯಾಕಂದ್ರೆ ಅದು ಮಸಾಲೆನೂ ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಹೋಗಬೇಕಲ್ಲ, ಅದಕ್ಕೆ ಈಗ ಮಸಾಲೆನೂ ಹಾಕ್ಕೊಳ್ಳೋಣ. ಈಗ ಮಸಾಲ ಹಾಕ್ಕೊಂಡು ಇದು ಸ್ವಲ್ಪ ತಿಕ್ಕಾಗೆ ಇರಬೇಕು, ತೀರ ತಿಕ್ಕನಲ್ಲ, ಮೀಡಿಯಮ್ ತಿಕ್ನೆಸ್ಸಲ್ಲಿ ಇರಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಕುದಿ ಬರೋಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕಿದು. ಈಗ ಅದೇನು ಫ್ರೈ ಮಾಡಿದ್ದೀವಿ ಆನಿಯನ್ನು, ಅದಕ್ಕೆ ಈಗ ಹಾಕ್ಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ಕುದಿ ಬರ್ತಾಯಿದೆ ನೋಡಿ. ಅದು ಚೆನ್ನಾಗಿ ಕುದಿ ಬಂದರೆ ಅದು ಮೇಲೆ ಆಯಿಲ್ನೆಸ್ ಥರ ಕಾಣುತ್ತೆ ನೋಡಿ. ಈಗ ಇದು ಪರ್ಫೆಕ್ಟಾಗಿ ಕುದಿ ಬಂದಿದೆ. ಬಿಸಿ ಬಿಸಿ ಅನ್ನಕ್ಕೆ ಇದು ಟೇಸ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಹೇಗೆ ಬರುತ್ತೆ ಅಂತ ನನಗೆ ಹೇಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.